ಹೌದು, ಖಂಡಿತವಾಗಿಯೂ ಕೂಡ ಇದೀಗ ಕಿಟ್ಟಿ ಮದುವೆಗೆ ಬಂದೇ ಬರ್ತಾನೆ. ಸೊ ಮದುವೆಗೂ ಮುಂಚೆ ಫೈಟ್ ಕೂಡ ಆಗುತ್ತೆ. ಸೊ ಬರುವಂತ ಟೈಮ್ ನಲ್ಲಿ ರೌಡಿಗಳು ಕೂಡ ಅಟ್ಯಾಕ್ ಮಾಡುವ ಮಾಡ್ತಾರೆ. ಸೊ ಈಗ ಬಹಳಷ್ಟು ರೀತಿಯಲ್ಲಿ ಫೈಟ್ ಕೂಡ ಮಾಡ್ತಾನೆ ಕಿಟ್ಟಿ. ಈಗ ತುಂಬಾನೇ ಕೋಪದಲ್ಲಿದ್ದಾನೆ ಕಿಟ್ಟಿ. ಈಗ ರಾಮಾಚಾರಿ ಮತ್ತೆ ಚಾರು ಮದುವೆ ನಡೆಯುವ ಸ್ಥಳಕ್ಕೆ ಈಗ ಎಂಟ್ರಿ ಕೊಡಲಿದ್ದಾನೆ ಅಂತಾನೆ ಹೇಳ್ಬೋದು. ಬಹಳಷ್ಟು ನಿರೀಕ್ಷೆ ಇದೆ ಮತ್ತೆ ತುಂಬಾನೇ ಕುತೂಹಲವಿದೆ, ಮುಂದೆ ಯಾವ ಒಂದು ಹಂತಕ್ಕೆ ಹೋಗ್ಬೋದು, ಯಾವ ಒಂದು ಟ್ವಿಸ್ಟ್ ಪಡೆದುಕೊಳ್ಬೋದು ಅಂತ. ಸೊ ನೋಡೋಣ ಏನ್ ಆಗುತ್ತೆ ಅಂತ. ನೀವು ಕೂಡ ನೋಡ್ತಾ ಇದ್ದೀರಾ ಚಾರು ಮತ್ತೆ ರಾಮಾಚಾರಿ ಮದುವೆ ನಡೆಯುತ್ತೋ ಇಲ್ವೋ. ತುಂಬಾ ಜನರಿಗೆ ಕುತೂಹಲ ಇದೆ, ಡೌಟ್ ಕೂಡ. ಯಾಕೆಂದ್ರೆ ಬಹಳಷ್ಟು ಟ್ವಿಸ್ಟ್ ಆಗಿರ್ಬೋದು, ಎಲ್ಲವೂ ಕೂಡ ಆಗ್ತಾ ಇದೆ. ಒಳ್ಳೆ ರೇಟಿಂಗ್ ಮತ್ತೆ ಟಿ ಆರ್ ಪಿ ಕೂಡ. ಚಾರು ಮತ್ತೆ ರಾಮಾಚಾರಿ ಮದುವೆನ ನೋಡಕ್ಕೆ ಕಣ್ತುಂಬಿಕೊಳ್ಳಕ್ಕೆ ಜನರು ಕೂಡ ವೇಟ್ ಮಾಡ್ತಾ ಇದ್ದಾರೆ. ಮುಂದೇನಾಗ್ಬೋದು ಅಂತ ಕೂಡ ಎಲ್ಲರೂ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಕಿಟ್ಟಿ ಬಂದ್ರೆ ಅಲ್ಲಿ ವೈಶಾಖ ಆಗಿರ್ಬೋದು, ನಂತರ ಮಾನ್ಯತೆ ಎಲ್ಲರೂ ಕೂಡ ಆಶ್ಚರ್ಯ ಪಡೋದು ಗ್ಯಾರಂಟಿ. ಸೊ ಈಗ ರಾಮಾಚಾರಿಗೆ ಮಾತ್ರ ಗೊತ್ತಿರೋದು ಕಿಟ್ಟಿ ಬರ್ತಾ ಇದ್ದಾನೆ ಅಂತ, ಬೇರೆಯವ್ರಿಗೆ ಕೂಡ ಗೊತ್ತಿಲ್ಲ. ಸೊ ನಂತರ ಕಿಟ್ಟಿ ಬದುಕ್ಬಿಟ್ಟಿದ್ದಾನ ಅಂತ ನಂತರ ವೈಶಾಖಗೆ ಕೂಡ ಆಶ್ಚರ್ಯವಾಗುತ್ತೆ. ರಾಮಾಚಾರಿಗೆ ಫುಲ್ ಖುಷಿ ಆಯ್ತು ಕಿಟ್ಟಿ ಫೋನ್ ಮಾಡಿದ್ದು. ಕಿಟ್ಟಿ ಫೋನ್ ಮಾಡಿ ಈ ರೀತಿಯ ಒಂದು ವಿಚಾರ ಎಲ್ಲವೂ ಕೂಡ ಹೇಳ್ತಾನೆ. ಸೊ ನಾನು ಕೂಡ ಬರ್ತಾ ಇದ್ದೀನಿ ಹಾಗೆ ಹೀಗೆ ಅಂತ. ಆಗ ರಾಮಾಚಾರಿಗೆ ಒಂದು ರೀತಿಯಲ್ಲಿ ಆಶ್ಚರ್ಯವಾದ್ರೂ ಕೂಡ ನಂತರ ಸತ್ಯವನ್ನು ಒಪ್ಕೊಳ್ತಾನೆ, ಓ ಕಿಟ್ಟಿ ಬದುಕಿದ್ದಾನೆ ಅಂತ ಅವನಿಗೂ ಕೂಡ ಖುಷಿ ಆಗುತ್ತೆ. ನೋಡೋಣ ಯಾವ ರೀತಿ ಮುಂದೆ ಟ್ವಿಸ್ಟ್ ಬರುತ್ತೆ ಅಂತ. ಈಗ ಮದುವೆಯ ಅಪರೂಪದ ಕ್ಷಣಗಳನ್ನು ನೀವಿಲ್ಲಿ ನೋಡ್ತಾ ಇರಬಹುದು. ತುಂಬಾ ಚೆನ್ನಾಗಿ ಶೂಟಿಂಗ್ ಕೂಡ ನಡೀತಾ ಇದೆ. ಚಾರು ಅವರು ಅಂತೂ ತುಂಬಾ ಚೆನ್ನಾಗಿ ರೆಡಿ ಆಗಿದ್ದಾರೆ. ಮೌನ ಅವರು ರಿಯಲ್ ಲೈಫ್ ಹೆಸರು. ಇನ್ನ ಡುವೆಲ್ ಪಾತ್ರವನ್ನ ಕಿಟ್ಟಿ ಮತ್ತೆ ರಾಮಾಚಾರಿ ಪಾತ್ರವನ್ನ Rithvik ಅವರೇ ನಿಭಾಯಿಸ್ತಾ ಇರೋದು. ಮಂಡ್ಯ ರಮೇಶ್ ಅವರ ಅಪ್ಪಟ ಶಿಷ್ಯ ಅಂತ ಹೇಳ್ಬೋದು. ಮೂಲತಃ ಮೈಸೂರಿನವರು, ತುಂಬಾ ಚೆನ್ನಾಗಿ ಅಭಿನಯವನ್ನ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳು ಫೋಟೋ ಶೂಟ್ ಅನ್ನ ನೀವು ನೋಡ್ತಾ ಇರಬಹುದು. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ನಡೆಸ್ತಾ ಇದ್ದಾರೆ ಇಬ್ರು ಕೂಡ, ಅಂದ್ರೆ ಹೀರೋ ಮತ್ತು ಹೀರೋಯಿನ್.